ಹೆಸರಣ್ಣ ನಿಮ್ದು?
ರೇವಣ್ಣ ಅಂತ ಅಣ್ಣ.
ಆ, ಊರು?
ಅಂಜನಾಪುರ, ರಾಮನಗರ ತಾಲೂಕು.
ಅಂಜನಾಪುರ. ನೀವು ಈ ಎಷ್ಟು ವರ್ಷದಿಂದ ಕಟ್ಟಿದ್ರಣ್ಣ ಊರಿನ?
ನಮ್ಮ ಹತ್ರದಿಂದ ಕಾಲಿಂದ ಕರ್ಕೊಂಡ್ ಬಂದಿದ್ದೇವೆ ಏಕು.
ಯಾಕೋ ನೀವು ಈ ಯಾ- ಯಾವ್ಯಾವ ಜಾತ್ರೆಗೆ ಹೋಗ್ತೀರಣ್ಣ?
ಅಣ್ಣ, ಎಲ್ಲಾ ಜಾತ್ರೆನೂ ಮಾಡ್ತೀವಿ.
ಎ- ಎಲ್ಲಾ ಜಾತ್ರೆನೂ ಮಾಡ್ತೀರಾ? ಒಂದ್ ದಿನಕ್ಕೆ ಹಸುಗಳು ಎಷ್ಟು ಬರ್ತಾವಣ್ಣ?
ನಾವು ಬರ್ತಾವೆ ದಿನ ನಾಲ್ಕು, ಐದು, ಎರಡು, ಮೂರು.
ಒಂದ್ ಹಸಿಗೆ ಎಷ್ಟು ಮಾಡಿದ್ರಣ್ಣ ದುಡ್ಡು?
ಅಣ್ಣ, ಐನೂರು ರೂಪಾಯಿ ಮೇಲೆ ಎಷ್ಟಾರು ಕೊಡ್ಬೋದು ಅವ್ರ ಪ್ರೀತಿ.
ಐನೂರು ರೂಪಾಯಿ.
ಐನೂರು ರೂಪಾಯಿ ಬಡ್ಡಿ ಸರ್.
ಕಂಡೀಷನ್ ಐನೂರು ರೂಪಾಯಿ, ಅದ್ರ ಮೇಲೆ ಎಷ್ಟಾರ ಕೊಡ್ಬೋದು.
ಎಷ್ಟಾರು ಕೊಡ್ಬೋದು.
ಹಾಂ.
ನಾನು ನಾಲ್ಕು ಲಕ್ಷ ಕೊಡ್ತಂದಿದ್ದೀನಿ, ಐದು ಲಕ್ಷ ಕೊಡ್ತಂದಿದ್ದೀನಿ, ಇದು ಹತ್ತು ಲಕ್ಷ, ಇಪ್ಪತ್ತು ಲಕ್ಷ ಅಂತ ನಾನು ಸುಳ್ಳು ಪಳ್ಳಿ ಹೇಳಕ್ ಹೋಗಲ್ಲ ಅಣ್ಣ.
ಹ್ಮ್.
ಸರಿ, ಐನೂರು ರೂಪಾಯಿ ಮೇಲೆ ಎಷ್ಟಾರು ಅವ್ರ ಪ್ರೀತಿ ಕೊಡ್ಬೋದು, ದನ ಕ್ರಾಸಿಂಗ್ ಮಾಡಿಸ್ಕೊಡ್ಬೋದು.
ಒಂದ್ ದಿನಕ್ಕೆ ಹಸುಗಳು ಎಷ್ಟು ಬರ್ತಾವಣ್ಣ?
ಗೊತ್ತಣ್ಣ, ಐದು, ಆರು, ಮೂರು, ನಾಲ್ಕು ಹಿಂಗೇನಂಗಿಲ್ಲ.
ಹ್ಮ್.
ದಿನ ಎರಡು ಮೂರು ಗ್ಯಾರಂಟಿ. ಹಾ, ನಿನ್ನೆ ನೋಡು ಒಂಬತ್ತು ಜನ ಬಂದಿದ್ದ, ಒಂಬತ್ತು ಜನಕ್ಕೆ ಕೊಡ್ಸಿದ್ದೀನಿ ಎರಡು.
ಎರಡು ಮೂರು ಗ್ಯಾರಂಟಿ ಬಂದೇ ಬರ್ತವೆ. ಇಲ್ಲ, ಜಾತ್ರೆಲ್ಲೇ?
ಹಾ. ಜಾತ್ರೆಯಲ್ಲಿ ನಿನ್ನೆ ಎರಡು ಬಂದಿದ್ದ, ಬಿಟ್ಟಿದ್ದೀನಿ.
ಹ್ಮ್. ಆ, ಇವಾಗ ನೀವು ತಿಂಡಿ ಏನೇನು ಕೊಡ್ತೀರಣ್ಣ?
ತಿಂಡಿ ಮಾಮೂಲಿ ಹುಳ್ಳಿ ನುಚ್ಚು, ರವೆ ಬೂಸ, ಚಕ್ಕೆ ಬೂಸ.
ಈಗ ಒಂದ್ ಜೊತೆ ಬಿತ್ತನೆ ಮರಿ ಸಾಕಕ್ಕೆ ಈ ಎಷ್ಟು ಖರ್ಚು ಬೀಳ್ತದೆ ಒಂದ್ ದಿನಕ್ಕೆ ಅಣ್ಣ?
ಹಣ ಖರ್ಚು ನಾವು ಲೆಕ್ಕ ಹಾಕೊಳಕ್ಕಾಗಲ್ಲ. ದಿನ ಒಂದು ಐನೂರು ರೂಪಾಯಿ ಬೇಕೇ ಬೇಕು. ಒತ್ತಡದಲ್ಲಿ ಸಂಜೆ ತನಕ ಬೆಳಗ್ಗೆ ಎರಡು ಟೈಮ್, ಬೆಳಗ್ಗೆ ತಿಂಡಿ, ಸಾಯಂಕಾಲ ತಿಂಡಿ, ಕಾಲು ಮೇವು, ದಿನ ಐನೂರು ರೂಪಾಯಿ ಬೇಕೇ ಬೇಕಣ್ಣ. ಹೋರಿ ಸಾಕಿದೀನಿ ಅಂದ್ಬಿಟ್ಟು ಅದು ಮೇವು ತೊಂದರೆ ಮಾಡೋಕ್ಕಾಗಲ್ಲ.
ಏನು?
ಅದು ಆದಾಯ ಆಗ್ಬೋದು, ನಷ್ಟ ಆಗ್ಬೋದು.
ಈ- ಹ್ಮ್.
ಕಟ್ಟಿದ್ಮೇಲೆ ಅದೊಂದು ಛಲ ಸಾಕ್ಲೇಬೇಕಲ್ಲ.
ಹ್ಮ್, ಹಾಕ್ಲೇಬೇಕು. ಇವಾಗ ಈಗ ಬಿತ್ತನೆ ಮರಿ ತಗೊಬರ್ಬೇಕಾದ್ರೆ ನೀವು ಈ ಏನ್ ನೋಡಿ ತಗೊಬತ್ತೀರಣ್ಣ?
ಅಣ್ಣ, ಅದು ಬಣ್ಣ, ಒಳ್ಳೆ ಜಾತಿ ಕುಲ, ಮುಳ್ಳು ಮೂತಿ, ಕಾಲು ಕೈ, ಹಿಂದೆ ಏನ್ ಆಕಾರ ಕಾಣ್ತದೆ ಓರಿ ಮುಂದೆ ಹಂಗೆ ಕಾಣ್ಬೇಕು, ಮುಂದೆ ನೋಡಿದ ಆಕಾರ ಹಿಂದೆನೂ ಕಾಣ್ಬೇಕು.
ಹ್ಮ್.
ಎರಡೂ ಕಡೆ ಶಿಸ್ತಾಗಿರ್ಬೇಕು. ಯಾವನು ಬಂದು ಬೆಟ್ಟೆ ತೋರ್ಸ್ಬಾರ್ದು.
ಹ್ಮ್. ಇವಾಗ ಕೆಲ
ಯಾ ಇವು ಏನು ನೋಡ, ಕಾಲ್ ಸರಿ ಇಲ್ಲ, ಆ ಮುಸುಡಿ ಸರಿ ಇಲ್ಲ, ನಡುಗುನು ಕಾಲ ಹೆಂಗಾಗ್ತದೆ, ಓರಿ ಹಿಂಗಾಗ್ತದೆ ಅಂತ ಯಾವನು ಬೆಟ್ಟೆ ತೋರ್ಸ್ಬಾರ್ದು.
ಇವಾಗ ಕೆಲವ್ರು ಹೇಳ್ತಾರೆ ಬೀಜದ ಮೇಲೆ ಕಪ್ಪಿರ್ಬೇಕು, ನಾಲಿಗೆ ಮೇಲೆ ಮಚ್ಚೆ ಇರ್ಬೇಕು, ಅದೇನು ಅದ್ರ ಬಗ್ಗೆ ಅಣ್ಣ ಓರಿತಾರ?
ಅಣ್ಣ, ಬೀಜದ ಮೇಲೆ ಕಪ್ಪಿರ್ಲೇಬೇಕು. ಕಪ್ಪಿದ್ರೆ ಅದ್ ಬುಲ್ಡೆ ಇರೋಗಳು ದನ ಕಟ್ತದೆ.
ಹ್ಮ್. ಹ್ಮ್.
ಸರಿನಾ? ಎರಡಲ್ಲಾದ್ಮೇಲೆ ದನ ಕ್ರಾಸಿಂಗ್ ಬಿಡ್ಬೇಕು. ಅಲ್ಲಾಗೋದ್ ಮುಂದೆ ಕ್ರಾಸಿಂಗ್ ಬಿಡ್ಬಾರ್ದು.
ಎಲ್ಲ ಕಡಿಮೆ ಕೊಡ್ತಾವೆ.
ಅದೇನ್ ಮಾಡ್ತದೆ, ನಾಲ್ಕಲ್ಲು ಆರಲ್ಲಿಗೆ ನಿಂತೋಯ್ತದೆ.
ಹ್ಮ್.
ಸುಮ್ನೆ ಹತ್ತದೆ ಕೆಳಗೆ ಇಳೀತದೆ, ಹತ್ತದೆ ಕೆಳಗೆ ಇಳೀತದೆ. ಅಲ್ಲಾಗೋದ್ ಮುಂದೆ ಬಿಟ್ರು ದನ ಕರೆಕ್ಟಾಗಿ ಕಟ್ಟಬೇಕು. ಅದು ಆಯ ಅಂದ್ರೆ ಎರಡಲ್ಲ ಬಿದ್ಮೇಲೆ ದನ.
ಬಿಡ್ಬೇಕು. ನಾಲಿಗೆ ಮೇಲೆ ಮಚ್ಚೆ ಇರ್ಬೇಕು ಅಂತೆಲ್ಲ ಅಂದಿರಿ.
ಅವೆಲ್ಲ ಸುಳ್ಳು ಅಣ್ಣ. ಈಗ ನಿನ್ ಮೇಲೆ ಮಚ್ಚೆ ಇರ್ತದೆ, ನನ್ ಮೇಲೆ ಮಚ್ಚೆ ಇರ್ತದೆ, ನಾನು ಈಗ ಹೇಳಿದ್ರೆ ಏನೇನೋ ಆಯ್ತದೆ. ಅವೆಲ್ಲ ಸುಳ್ಳು ಹೇಳ್ಬಾರ್ದು. ಯಾವ ಮಚ್ಚೆ ಪಚ್ಚೆ ಅವೆಲ್ಲ ಸುಳ್ಳು ಅಣ್ಣ. ಅವೆಲ್ಲ ಯಾವನೋ ಹೇಳ್ಕೊತಾನೆ ಅಂತ ನಾವ್ ಹೇಳ್ಬಾರ್ದಲ್ಲ. ನೀವೇ ಕೇಳಿದ್ರಿ ಬೀಜದ ಮೇಲೆ ಕಪ್ಪಿರ್ಬೇಕು ಅಂತ, ಅದು ಕರೆಕ್ಟು, ನಾನು ಹೇಳ್ತೀನಿ.
ಹಂಗ್ ಕೆಲವ್ರು ಹೇಳ್ತಾರೆ ಕಪ್ಪಿದ್ರು ನಡೀತದೆ, ಇಲ್ದರು ನಡೀತದೆ.
ಅಲ್ಲ, ಕಪ್ಪಿ ಜಾತಿ ಮೇಲೆ ಹೋಯ್ತವಣ್ಣ ಅದು.
ಹಾ.
ಸರಿನಾ? ಹಳ್ಳಿಕಾರ್ ಜಾತಿ ಮೇಲೆ ಕಪ್ಪಿಲ್ದರು ಚೆನ್ನಾಗಿ ಕಟ್ಟೋವೆ. ಕಪ್ಪಿರೋ ಇನ್ನ ಅದು ಗುಲ್ಡೆ ಇರೋ ಗಂಟು ಬಿಡೋದಿಲ್ಲ, ಅದು ಕಡೆ ಇರೋ ಗಂಟು ಬಿಡೋದು. ಅದು ಗುಲ್ಡೆ ಬಿದ್ದೋದ್ರು ಬಿಡಲ್ಲ ಅದನ್ನ ಕಟ್ಟೋದು.
ಕಟ್ತದೆ.
ಇದು ಏನು?
ಇದು ಕಬ್ಬಾಳ್ ಜಾತ್ರೆಲಿ ಬಂದಿದ್ರಲ್ಲ, ಅಲ್ಲಿ ಹೆಂಗ್ ಮಾಡಿದ್ರಣ್ಣ ಪ್ರೈಜು?
ಅಣ್ಣ, ಈಗ ನಿನ್ನೆ ಹಾಕ ಬಂದಿದ್ದೆ, ಮೆರವಣಿಗೆ ಮಾಡ್ಸ್ಕೊಂಡು ನಿನ್ನೆ ಬಂದೆ.
ಹಾ, ನೆನ್ನೆ ಬಂದ್ರ.
ಐನ್ಗುಡಿಲಿ ಮೆರವಣಿಗೆ ಮಾಡ್ಸ್ಕೊಂಡು ಪ್ರೈಸ್ ಆಯ್ತು.
ಹಾ.
ಆಮೇಲೆ ಇದಕ್ ಹೋಗಿದೆ, ಬನ್ನೂರ್ಗೆ ಹೋಗಿದೆ, ಬನ್ನೂರಲ್ಲೂ ಅಲ್ಲೂ ಆಯ್ತು ಪ್ರೈಸು.
ಅಲ್ಲೂ ಆಯ್ತು.
ಕಬ್ಬಾಳಮ್ಮಂಗ್ ಬಂದಿದ್ದೀನಿ.
ಹಾ.
ಇದಾದ್ಮೇಲೆ ಬೇಬಿಗೆ ಹೋಯ್ತು.
ಬೇಬಿಗೆ ಹೋಗ್ತೀರಾ? ಒಂದೆರಡು ಮಾತು ಮಾತಾಡಿ ಅಣ್ಣ ಕಬ್ಬಾಳ್ ಜಾತ್ರೆ ಬಗ್ಗೆ ಅಣ್ಣ.
ಕಬ್ಬಾಳ ಕಬ್ಬಾಳಮ್ಮನ ಜಾತ್ರೆ ಪ್ರಸಿದ್ಧವಾದದ್ದು ಅಣ್ಣ. ಯಾಕೆ ಕಾಲದಿಂದ ನಾವು ಇಷ್ಟು ಸಣ್ಣ ಹುಡುಗರಿಂದ ಬರ್ತಾ ಇದ್ದೇವೆ. ನಮ್ಮ ತಂದೆ ತಾಯಿ ಜೊತೆ ಕಟ್ಲೇಬೇಕು ಅಂತ ಒಂದು ಕಾಯಸ್ಗೆ ವರ್ಷ ವರ್ಷಕ್ಕೆ ಇದನ್ನ ಕಟ್ತೀವಿ. ಪ್ರೈಸಿನ ಬಗ್ಗೆ ಅಲ್ಲ, ಆ ತಾಯಿ ಸನ್ನಿಧಿಗೆ ಒಂದು ಎರಡು ರಾತ್ರಿ ಮನ್ಗಿದ್ದು ಹೋಗ್ಬೇಕು ಅನ್ನೋದು ಒಂದು ಆಸೆ, ಬಂದಿದ್ದೀವಿ ಅಣ್ಣ.